ನಮಸ್ಕಾರ. ಇವತ್ತಿನ ದಿವಸ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಜೋರಟಿ ಗ್ರಾಮದಲ್ಲಿದ್ದೇವೆ. ಇಲ್ಲೊಬ್ಬ ಪ್ರಗತಿಪರ ರೈತ ಇದ್ದಾರೆ. ಈ ಪ್ರಗತಿ ರೈತ ಭೇಟಿಯಾಗೋದು ಕಾರಣ ಅಂದರೆ ವಿಶೇಷವಾಗಿ ಆದಂಥ ಇಲ್ಲಿ ಒಂದು ಲೋಕಲ್ ತಳಿ ಆದಂಥ ಒಂದು ಡಬ್ಬು ಮೆಣಸಿನಕಾಯಿ ಮಾಡಿದ್ದಾರೆ. ಈ ತಳಿ ಭಾಳ ವಿಶೇಷವಾದ ತಳಿ, ಯಾಕಂದರೆ ಇದು ಪೂರ್ವ ಪೂರ್ವಾರ್ಜಿತ ಕಾಲದಿಂದ ಬಂದಂಥ ತಳಿಯಾಗಿದೆ. ಈ ತಳಿಯನ್ನು ಇವರು ಎಲ್ಲೂ ಸಿಗ್ತಾ ಇಲ್ಲ, ಅದು ಮಾರ್ಕೆಟಲ್ಲಿ ಈಗ ಸಿಗೋದು. ಇವರು ವಿಶೇಷ ಇರೋದ್ರಿಂದ ಇವರು ಪ್ಲಾಟ್ ಬಂದಿದ್ದೇವೆ ನಾವು. ಸರ್ ನಮಸ್ಕಾರ.
ನಮಸ್ತೆ ಸರ್.
ತಮ್ಮ ಹೆಸರು ರೀ?
ಬಸವರಾಜ್ ಸಿದ್ದಪ್ಪ ಪೂಜಾರಿ ರೀ. ನಮ್ಮ ಬೆಳಗಾವಿ ಡಿಸ್ಟಿಕ್ ಚಿಕ್ಕೋಡಿ ತಾಲೂಕು ಜೋಡಟ್ಟಿ ಊರು ರೀ. ನಾವು ನಮ್ಮ ಮೊಬೈಲ್ ನಂಬರ್ ಬಂದುಬಿಟ್ಟು eight zero five zero five eight zero eight three nine. ನಾವು ಬಂದ್ಬಿಟ್ಟಿದ್ದು ಸ್ಪೆಷಲಿ ಹೇಳ್ಬೇಕಂದ್ರೆ ಸರ್, ನಾವು ವರ್ಕ್ ಮಾಡೋ ಟೈಮ್ದಾಗ ಮಾರ್ಕೆಟಿಗೆ ತಿರುಗಾಡಿದಾಗ ಈ ಬೀಜ ಎಲ್ಲೂ ಸಿಗ್ತಿರ್ಕಿಲ್ಲ. ಆಮೇಲೆ ಈ ಕಾಯಿನೂ ಮಾರ್ಕೆಟ್ದಾಗ ಇದ್ದಾಗ ವ್ಯಾಲ್ಯೂ ಜಾಸ್ತಿ ಇತ್ತು ಸರ್. ಅವಾಗ ನಾವು ಬೀಜ ಬೇರೆ ಕಡೆಯಿಂದ ಹುಡುಕಾಡಿ ತೊಗೊಂಬಂದು ಪ್ಲಾಂಟೇಶನ್ ಮಾಡಿದ್ದೇವೆ. ಆ್ಯಕ್ಚುಲಿ ನಾವು ಇದು ಮಾಡಿದ್ದು ಎರಡನೇ ಸಲ, ಹೋದ ಸಲನೂ ಮಾಡಿದ್ವಿ. ಇದನ್ನೆಲ್ಲ ಬಂದ್ಬಿಟ್ಟು ಇಪ್ಪತ್ತು ಗುಂಟೆ ಐತೆ ಸರ್. ಹೋದ ಸಲನೂ ಪ್ರಾಫಿಟ್ ಅನ್ಸಿತ್ತು, ಇದು ಸಲ ಕಂಟಿನ್ಯೂ ಮಾಡಿದ್ದೀವಿ. ಈಗ ಬಂದ್ಬಿಟ್ಟು ನೆಲ ಇಪ್ಪತ್ತು ಗುಂಟೆ ರೀ. ಇದು ತನಕ ನಾವು ಪ್ಲಾಂಟೇಶನ್ ಮಾಡಿದ್ದು ಇದು ಆಗಸ್ಟ್ ಫಸ್ಟಿಗೆ ಪ್ಲಾಂಟೇಶನ್ ಮಾಡಿದ್ದೇವೆ ಸರ್ ನಾವು. ಇಲ್ಲಿ ತನಕ ಮೂರು ಟನ್ ಮ್ಯಾಗ ಕಾಯಿ ಹರಿದೇವು ರೀ. ಅಮೌಂಟ್ ಬಂದ್ಬಿಟ್ಟು I think ಒಂದು ಟೂ ಏಯ್ಟಿ ನಿಯರ್ ಆಗಿದೆ ಸರ್.
ಹೌದಾ?
ಹಾಂ ಸರ್.
ಇದು ಎಷ್ಟು ಬ್ಯಾಗ್ ಬಂದಿದ್ದಾರೆ ನಿಮ್ಗೆ ಇವಾಗ?
ಮುನ್ನೂರು ಬ್ಯಾಗ್ ಮ್ಯಾಗ ಬಂದಿದೆ ಸರ್ ಇದು.
ಮುನ್ನೂರು ಬ್ಯಾಗ್ ಬಂದಿದ್ದಾರೆ.
ಹಾಂ.
ಇಷ್ಟ ನಿಮ್ಗೆ ಇಳುವರಿ ಬರ್ಲಿಕ್ಕೆ ರೀ, ಆಮೇಲೆ ಮಾರ್ಕೆಟಲ್ಲಿ ರೇಟ್ ಜಾಸ್ತಿ ಸಿಗಲಿಕ್ಕೆ ನೀವು ಇದಕ್ಕೆ ಯಾವುದೇ ಥರ ಮೇಂಟೈನ್ ಮಾಡಿದ್ದೀರಿ?
ಸ್ಟಾರ್ಟಿಂಗ್ ಬಂದ್ಬಿಟ್ಟು ಸರ್, ನಾವು ಈಗ ಸಾಲ್ ಬಿಡ್ಬೇಕಾದ್ರೆ ಪ ಐದೂವರೆ ಆರು ಫೂಟ್ದಿಂದ ಸಾಲ್ ಬಿಟ್ಕೊಂಡು ಬೆಡ್ ಮಾಡ್ಕೊಂಡು ಮಲ್ಚಿಂಗ್ ಹಾಕೊಂಡು ಇದು ಮಾಡಿದ್ವಿ ಸರ್. ಫಸ್ಟಿಗೆ ಡ್ರೆಂಚಿಂಗ್ ಬರ್ತೈತೆ ರೀ. ಆಮೇಲೆ ಇವು ನಾವು ಕಾಯಿ ಜಾಸ್ತಿ ಆಗಲಿಕ್ಕೆ ಮೊದ್ಲು ಗಿಡಗಳೆಲ್ಲ ಇದು ಮಾಡ್ಕೊಂಡು ಕಾಯಿ ಜಾಸ್ತಿ ಆಗ್ಬೇಕಂದ್ರೆ ಸರ ಸಕ್ಸಸ್ ಕಿಟ್ ಒಮ್ಮೆ ಇದು ಮಾಡಿದ್ದೀವಿ. ಆಮೇಲೆ ಇದು ಸಿ ಎಫ್, ಆಮೇಲೆ ಮೈಕ್ರಾಕ್ಸ್, ಇನ್ನೊಂದು ಕೆಲವು ಈ ಬಾಹುಬಲಿ ಸರ್ ವಿಸಿಟ್ ಮಾಡ್ತಿರ್ತಾರೆ ಸರ್ ಅವಾಗ ಅವಾಗ. ಸೊ ನಾವು ಫೋನ್ ಮಾಡಿದ್ರೆ ಎವ್ರಿ ಟೈಮ್ ಬಂದು ವಿಸಿಟ್ ಮಾಡಿ ಅವರ ಕೊಡ್ತಾರೆ ಸರ್. ಸರ್ ಮೆಡಿಸಿನ್ ಸಪ್ಲೈ ಕೊಡ್ತಾರೆ ರೋಹಿಣಿ ಕಂಪ್ನಿ ಕಡೆಯಿಂದ ಅವರು. ಇವನ್ನೇನೋ ನಾವು ಫಸ್ಟ್ ಪ್ಲಾಂಟೇಶನ್ ಮಾಡೋಕ್ಕಿಂತ ಮುಂಚೆ ಅವ್ರಿಗೆ ಭೇಟಿಯಾಗಿದ್ದೆ ಸರ್. ಹೋದ ಸಲ ಮಾಡಿದಂಗೆ ನಾ ಈ ಸಲ ಮಾಡೋದೇನು ಸರ್, ನಮ್ಗೆ ಬಂದು ವಿಸಿಟ್ ಮಾಡ್ಬೇಕು ರೀ, ಪ್ಲಾ ನಾ ಇರ್ಲಿಲ್ದ್ರೂ ಪ್ಲಾಟ್ ಬಂದು ವಿಸಿಟ್ ಮಾಡಿ ನಮ್ಗೆ ಔಷಧ ಸಪ್ಲೈ ಕೊಡ್ಬೇಕಂತ ಹೇಳಿದ್ದೆ. ಸೊ ಅದ್ರ ಪ್ರಕಾರ ಪಾಪ ಅವ್ರು ಬಂದು ಮಾಡಿದಾರೆ ರೀ. ಬಂದು ಮಾಡಿದಾರಂತನೂ ನಾವು ಎಫರ್ಟ್ ಜಾಸ್ತಿ ಐತೆ ಸರ್ ನಮ್ಮದು. ನಾವು ಲೇಬರ್ ಜಾಸ್ತಿ ತೊಗೊಳಲ್ಲ, ಮನ್ಯಾಗಿನವ್ರು ಇದು ಮಾಡ್ತೇವೆ ಸರ್ ವರ್ಕ್. ಆದರೂ ಒಂದು ಎರಡು ಲೇಬರ್ ತೊಗೋತೀವಿ. ಆಮೇಲೆ ಮಿಕ್ಸ್ ಕ್ರಾಪು ಮಾಡ್ತೇವೆ ಸರ್ ಇದ್ರೊಳಗೆ. ಅದು ಕೂಡ ನಮ್ಗೆ ಲಾಭ ಕೊಟ್ಟಿದೆ ಸರ್.
ಇದು ಈ ಮಿಕ್ಸ್ ಕ್ರಾಪ್ ಯಾವ್ದು ಮಾಡಿದ್ದೀರಿ ನೀವು?
ಸೌತಿ ಬೀನ್ಸ ಮಾಡ್ತೇವೆ ಸರ್. ನಾವು ಮನೆಗೆ ಉಪಯೋಗಕ್ಕೆ ಶೇಂಗಾ ಹಾಕೊಂಡಿರ್ತೀವಿ, ಸೈಡಿಗೆ ಅವ್ರಿ ಅದು ಹಾಕೊಂಡಿರ್ತೀವಿ ಸರ್. ಲಾಸ್ಟ್ ಟೈಮ್ ನಾವು ಹಾಕಿದಾಗ ಉದ್ದು ಮಾಡಿದ್ವಿ, ಅದು ಪ್ರಾಫಿಟ್ ಬಂದಿತ್ತು ಸರ್ ನಮ್ಗೆ.
ಒಟ್ಟಾರೆಯಾಗಿ ನೀವು ಮಾಡ್ಬೇಕಂದ್ರೆ ಟೋಟಲ್ ಮಿಶ್ರ ಬೆಳೆ ಮಾಡ್ತೀರಿ.
ಮಿಶ್ರ ಬೆಳೆ ಮಾಡ್ತೀವಿ ಸರ್.
ಅಂದ್ರೆ ನಿಮಗೆ ಇಲ್ಲಿ ಮಾರ್ಕೆಟಿಗೂ ನಿಮ್ಗೆ ಆದಾಯ ಬರ್ಬೇಕ್ರಿ, ಆಮೇಲೆ ನಿಮ್ಮ ಮನೆ ಬಳಕೆ ಬೇಕಾದಂಥ ವಸ್ತುಗಳು ನಿಮ್ಮಲ್ಲಿ ಸಿಗ್ಬೇಕನ್ನೋ ಲೆಕ್ಕಕ್ಕೆ ಮಾಡ್ತೀರಿ ನೀವು.
ಅಂದ್ರೆ ಸಿಗ್ಬೇಕು ಸರ್.
ಇದೇ ಥರ ರೀ, ನೀವು ಸಕ್ಸಸ್ ಬಿಟ್ಟ ನಂತರ ನಿಮ್ಮ ಈ ಬೆಳೆಯಲ್ಲಿ ಏನೇನು ಬದಲಾವಣೆ ಕಂಡುಬಿಟ್ರಿ?
ಸಕ್ಸಸ್ ಬಿಟ್ಮೇಲೆ ಸಲ ಬ್ರ್ಯಾಂಚಸ್ ಜಾಸ್ತಿ ಬಂದು ರೀ. ಬ್ರ್ಯಾಂಚಸ್ ಮತ್ತು ಇವು ಹೂವು ರೀ, ಸಣ್ಣ ಕಾಯ್ದದು ಜಾಸ್ತಿ ಇಳುವರಿ ಬರೋದಕ್ಕೆ ಇದಾಗತ್ತೆ ಸರ್.
ಕಾಯಿ ಕ್ವಾಲಿಟಿ ಅದು, ಶೈನಿಂಗ್ ಅದು,
ಕ್ವಾಲಿಟಿ, ಶೈನಿಂಗ್, ಕಾಯಿ ಸೈಜ್ ದೊಡ್ಡದಾಗತ್ತೆ ಸರ್.
ಗಾತ್ರ.
ಆಮೇಲೆ ವೇಟ್ ಜಾಸ್ತಿ ಸಿಗುತ್ತೆ ಸರ್. I think ನಾವು ಬಿಫೋರ್ ಸಕ್ಸಸ್ ಬಿಡೋಕ್ಕಿಂತ ಬಿಫೋರ್ ನಾವು ಏನು ಪ್ಲ್ಯಾನ್ ಮಾಡಿರ್ತೀವಿ ಕಾಯಿ ಇಷ್ಟ ಬರ್ಬೋದು ಅಂತಂದು, ಸೊ ಇದನ್ನ ಬಿಟ್ಟಾದ್ಮೇಲೆ ಒಂದು ಅರ್ಧ ಟನ್ ಜಾಸ್ತಿ ಬಂದದ ಸರ್ ನಮ್ಗೆ.
ಹ್ಞೂ
ಸಕ್ಸಸ್ ಕಿಟ್ ಬಿಟ್ಟಾದ್ಮೇಲೆ ಇವನ್ ನಾವು ಒಂದು ಐವತ್ತು ಬ್ಯಾಗ್ ಹೊಣ್ತೈತಪ್ಪ ಅಂತಂದಾಗ ರೀ, ಇದನ್ನ ಬಿಟ್ಟಾದ್ಮೇಲೆ ನಮ್ದೊಂದು ತೊಂಬತ್ತರಿಂದ ನೂರು ಬ್ಯಾಗ್ ತನಕ, ಅಂದ್ರೆ ನಲ್ವತ್ತೈವತ್ತು ಬ್ಯಾಗ್ ಜಾಸ್ತಿ ಕಾಯಿ ಬಂದದ ಸರ್ ಸಕ್ಸಸ್ ಕಿಟ್.
ಅಂದರೆ ನೀವು ಸಕ್ಸಸ್ ಬಿಟ್ಟ ನಂತರ I think complete ಒಂದು forty to fifty fifty percent ಇಲ್ಲಿ ಜಾಸ್ತಿ ಬಂದಿದೆ ನಿಮಗೆ.
ಎಸ್ ಸರ್, ಇಲ್ಲಿ ಜಾಸ್ತಿ ಬಂದ ಸರ್.
ಇದೇ ಥರ ಆಗಿ ಮಾರ್ಕೆಟ್ನಾಗ ಹೋದ್ರೆ ಸರ ಬೇರೆದವರ ಮಾರ್ಕೆಟ್ ಕಾಯಿಗೆ ಅಥವಾ ನಿಮ್ಮ ಮಟರ್ ಹೋದಂಥ ಕಾಯಿಗೆ ಏನು ವ್ಯತ್ಯಾಸ ಕಂಡುತ್ತೈತೆ ನಿಮಗೆ?
ನಮ್ಮ ಕಾಯಿ ಸರ್ ಸ್ಪೆಷಲ್ ರೀ ಇದು. ಬೇರೆದವರು ತರ್ತಾರೆ ಸರ್, ಅವು ಬಂದ್ರೂ ಕಾಯಿ ಉಬ್ಬಿರ್ತಾವ ಸರ್, ಬಟ್ ಬಿರ್ಸ್ ಬಂದಿರಂಗಿಲ್ಲ ರೀ, ರಬ್ಬಲ್ ಟೈಪ್ ಇರ್ತಾವ ತಂದು ನಮ್ಗೆ ವ್ಯಾಪಾರಿಗರು ಹೇಳ್ತಾರೆ. ಸ್ಪೆಷಲಿ ನಾನು ಬರುತನ ಆರ್ಡ್ರ್ ತೊಗೊಂಡು ಕಾದ್ ಈ ಬ್ಯಾಗ್ ತೊಗೋತಾರೆ ಸರ್.
ಅಂದ್ರೆ ಈ ನೀವು ಮೇಂಟೈನ್ ಮಾಡೋದ್ರಿಂದ ನಿಮ್ಮ ಕಾಯಿಗೆ ಮಾರ್ಕೆಟ್ನಲ್ಲಿ ಬೇಡಿಕೆ ಜಾಸ್ತಿ.
ಜಾಸ್ತಿ ಐತೆ ಸರ್.
ಅಂದ್ರೆ ಈ ಬೇಡಿಕೆ ಕ್ವಾಲಿಟಿ ಇರೋದ್ರಿಂದ ಇವು ಮೈಕ್ರೋನ್ಯೂಟ್ರೆಂಟ್ ಆಗಲಿ, ರೋಹಿಣಿ ಮೈಕ್ರೋನ್ಯೂಟ್ರೆಂಟ್ ಪ್ರಾಡಕ್ಟ್ ಲಿಮಿಟೆಡ್ ಮಾಲಿಂಗ್ಪುರ ಇವರು ಫರ್ಟಿಲೈಸರ್ ಯೂಸ್ ಮಾಡೋದ್ರಿಂದ ಸಕ್ಸಸ್ ಆಯಿತು, ಮೈಕ್ರೋಆಕ್ಸ್ ಆಯಿತು, ಆಮೇಲೆ ಮೈಕ್ರೋಆಕ್ಸ್ ನೆಕ್ಸ್ಟ್ ಆಯಿತು, ಎಮ್ ಎಸ್ ತರ್ಟಿ ಟು ಆಯಿತು, ಆಮೇಲೆ ಇವೆಲ್ಲ ಥರದ Rohini Bio micro product limited product ಉತ್ಪನ್ನ ಉಪಯೋಗ ಮಾಡಿದ್ರಿಂದ ಈ ಪ್ಲಾಟಲ್ಲಿ ಮಾರ್ಕೆಟ್ನಲ್ಲಿ ಬೇಡಿಕೆ ಜಾಸ್ತಿ. ಯಾಕೆ ಬೇಡಿಕೆ ಜಾಸ್ತಿ ಕ್ವಾಲಿಟಿ ಬರ್ತೈತೆ ಅಂದ್ರೆ ಕಾಯಿಗಳು ಬೇರೆ ಇಲ್ಲಿಂದ ಬೇರೆ ರಾಜ್ಯಗಳಿಗೆ ಹೋಗ್ತಾವೆ. ಮಹಾರಾಷ್ಟ್ರ ಬಾರ್ಡ್ರಲ್ಲಿ ಹೋಗುತ್ತೆ, ಗೋವಾ ರಾಜ್ಯಕ್ಕೆ ಹೋಗ್ತೈತಿ. ಇಲ್ಲಿಂದ ಎರಡು ರಾಜ್ಯಕ್ಕೆ ಅಂದ್ರೆ ಸಪ್ಲೈ ಅಂದ್ರೆ ಕಾಯಿ ಕ್ವಾಲಿಟಿ ಬರ್ಬೇಕಂದ್ರೆ ಟ್ರಾನ್ಸ್ಪೋರ್ಟೇಷನ್ ಈಜಿ ಆಗೋ ಸಂಬಂಧ ಈ ಕಾಯಿ ಕ್ವಾಲಿಟಿ ಬೇಡಿಕೆ ಐತೆ ಅಂತ ನಮ್ಮ ರೈತರು ಹೇಳ್ತಾ ಇದ್ದಾರೆ ಈ ಮಾರ್ಕೆಟಲ್ಲಿ.
ಜಾಸ್ತಿ ಮಹಾರಾಷ್ಟ್ರದವರು ತಗೋತಾರೆ ಸರ್ ಇದನ್ನ.
ಹ್ಮ್
ಮಹಾರಾಷ್ಟ್ರದವರು ನಮ್ಗೆ ವೇಟ್ ಮಾಡ್ತಿರ್ತಾರೆ, ಆರ್ಡರ್ ಹಾಕೊಂಡು ಹೋಗ್ತಾರೆ ಸರ್ ಅವ್ರು.
ಅದು ಬೇರೆ ರಾಜ್ಯಕ್ಕೆ ಹೋಗಕ್ಕೆ ನಿಮ್ಗೆ ಟ್ರಾನ್ಸ್ಪೋರ್ಟೇಷನ್ ಗೀಜ ಕಾಯಿ ತಡಿತೈತಿ ಬಾ ಅಂತೇಳಿ ಕ್ವಾಲಿಟಿ ಸಂಬಂಧ ನಿಮ್ಮ ಕಾಯಿ ಬೇಡಿಕೆ ಜಾಸ್ತಿ.
ಹಾಂ ರೀ, ನಾಲ್ಕೈದು ದಿವ್ಸ ಇಟ್ರು ಕಾಯಿ ಇದಾಗಂಗಿಲ್ಲ ಅಂತಂದು ಒಯ್ತಾರೆ ಅವ್ರು.
ಮತ್ತು ಇದು ಇನ್ನುಳಿದ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು?
ಔಷಧ ರೋಹಿಣಿ ಕಂಪ್ನಿ ಔಷಧ ಏನು ಐತಲ್ಲ ಸರ್, ಅದು ಚೆನ್ನಾಗಿದೆ ಸರ್. ಆಮೇಲೆ ನಾವು ಯೂಸ್ ಮಾಡಿದಾದ್ಮೇಲೆ ಅದ್ರ ರಿಸಲ್ಟ್ ಬರ್ಬೇಕಂತಂದ್ರೆ ಕೆಲವೊಂದಿಷ್ಟು ಅದಕ್ಕೆ ಈಲ್ಡ್ ತಕ್ಕೋಬೇಕಂತಂದ್ರೂ ಅದಕ್ಕೆ ಕಾಂಪೋನೆಂಟ್ಗಳು ಇರ್ತಾವೆ ಸರ್. ನಾವು ಅದ್ರ ಜೊತೆಗೆ ಔಷಧ ಜೊತೆಗೆ ನಾವು ವರ್ಕ್ ಮಾಡ್ಬೇಕು ಸರ್.
ಎಸ್ ಎಸ್
ಬರೀ ನಾವು ಔಷಧ ಹಾಕಿದ್ದೀವಿ ನಮ್ಗೆ ಈಲ್ಡ್ ಬರ್ತೈತೆ ಅಂತ ನಾವು ತಿರ್ಗಾಡ್ಕೋತ ಹೋದ್ರೆ ಇಲ್ಲಿ ಬರಂಗಿಲ್ಲ ಸರ್. ಈಗ ನಾವು ರೋಹಿಣಿ ಕಂಪ್ನಿದ ಬಿಟ್ಟೇವಂತಂದ್ರೆ ಅದಕ್ಕೆ ಏನು ಹೇಳಿರ್ತಾರಲ್ರಿ ಅವ್ರು ಸಜೆಸ್ಟ್, ಅವ್ರು ಗ್ರಾಮ ಸೇವಕ ಇರ್ಬೋದು ಅಥವಾ ನಿಮ್ದು ಕರ್ಸ ಅವ್ರು ಬಂದು ಏನು ಹೇಳಿರ್ತಾರಲ್ಲ ಆ ರೀತಿ ನಾವು ಆ್ಯಕ್ಷನ್ ಮಾಡ್ಬೇಕು. ಅದಕ್ಕೆ ಪ್ಲಾಟ್ ಈ ರೀತಿ ಬರ್ತೈತಪ್ಪ ಅಂತಂದು ಅವ್ರು ಬಿಫೋರ್ ಹೇಳಿರ್ತಾರೆ ಸರ್. ನಾವು ಇದೇ ರೀತಿ ಪ್ಲ್ಯಾನ್ ಮಾಡ್ಬೇಕ್ರಿ. ಅದಕ್ಕೆ ನಮ್ದು ವರ್ಕ್ ಡೆಡಿಕೇಶನ್ ಏನೈತೆ ಅದು ನಾವು ಮಾಡಿದ್ವು ಅಂತಂದ್ರೆ ಪ್ಲಾಟ್ ಸಕ್ಸಸ್ ಆಗೋದ್ರೊಳಗೆ ಎರಡು ಮಾತಿಲ್ಲ ಅಂತ ನಾನು ಹೇಳ್ತೇನೆ ಸರ್.
ನಮಸ್ಕಾರ.
Thank you sir.